ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Swathi Nagraj. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ವಿಡಿಯೋನ ನೋಡ್ಬೋದು. ಹಾಗೆ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಅವರು ಸಹ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ರೀತೀಲಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಂಗಳವಾರ, ನಮಗೆ ಮನೆ ದೇವ್ರ ವಾರ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದು ಮನೇನ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಇವತ್ತು ಸಹ ಬೆಳಗ್ಗೆ ಬೇಗನೆ ಎದ್ದು 4:30ಗೆ ಎದ್ದು ಮನೇನ ಕಸನೆಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದರೆ ಬೇಗ ಪೂಜೆನೂ ಆಗುತ್ತೆ, ಹಾಗೆ ದೇವಸ್ಥಾನಗಳಿಗೂ ಸಹ ಹೋಗಿ ಪೂಜೆನೇ ಮಾಡಿಸ್ಕೊಬರ್ಬೋದು. ಮತ್ತು ಪಾಪುಗೂ ಸಹ ಸ್ಕೂಲಿಗೆಲ್ಲ ಕಳಿಸೋದ್ರಿಂದ ಅವನಿಗೂ ಸಹ ಟೈಮಿಗೆ ಕರೆಕ್ಟಾಗಿ ತಿಂಡಿ ಎಲ್ಲ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಗನೆ ಎದ್ದು ಕೆಲಸನ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ಇವತ್ತು ಸಹ ಮನೆಯನ್ನೆಲ್ಲ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸಿ ಮನೆ ಮುಂದೆ ನೀರೆಲ್ಲ ಹಾಕ್ಬಿಟ್ಟು ಗಿಡಗಳಿಗೆಲ್ಲ ನಾನು ಮನೆ ಮುಂದೆ ರಂಗೋಲಿನೂ ಸಹ ಹಾಕಿ ಬಾಗಿಲಿಗೂ ಸಹ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಾನು ಪೂಜೆನ ಮಾಡ್ಕೊಳ್ಳೋಕೆ ಅಂತ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಮುಗಿಸಿದ ನಂತರ ನಾನು ಸ್ನಾನನೂ ಸಹ ಮಾಡ್ಕೊಬಂದು ತಿಂಡಿ ರೆಡಿ ಆದರೆ ಪೂಜೆನ ಮಾಡ್ಕೋಬೋದು ಅಂತ ಹೇಳಿ ನಾನಿಲ್ಲಿ ಮೊದಲಿಗೆ ತಿಂಡಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ತಿಂಡಿನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ತಿಂಡಿನ ಬೇಗನೆ ಆಗುವಂತಹ ಟೊಮೊಟೊ ಬಾತನ್ನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಟೊಮೊಟೊ ಬಾತನ್ನ ಮಾಡ್ತೀನಿ ಅಂತ ನಿಮಗೂ ಸಹ ತೋರಿಸ್ತಾ ಹೋಗ್ತೀನಿ ನೋಡಿ. ನೀವು ಏನಾದರೂ ಇಷ್ಟ ಆಗಿ ನಾನು ಮಾಡೋ ರೀತಿಯೇ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಐಟಮ್ಸ್ನೇ ಬಳಸಿ ನಾನು ಟೊಮೊಟೊ ಬಾತನ್ನ ಮಾಡ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ, ಪಲಾವ್ ಎಲೆ, ಚಕ್ಕೆ, ಲವಂಗನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತೀನಲ್ಲ, ಈರುಳ್ಳಿನೂ ಸಹ ಹಾಕಿ ಅದು ಸ್ವಲ್ಪ ಕಲರು ಚೇಂಜ್ ಆಗೋ ರೀತಿಯಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ನಾನು ತೆಗೆದು ಜಜ್ಜಿ ಇಟ್ಕೊಂಡಿರ್ತೀನಿ. ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕಿದ್ರೆ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ ಅಂತ ಹೇಳಿ ಅದನ್ನು ಚಿಕ್ಕದಾಗಿ ಜಜ್ಜಿ ಹಾಕ್ತಾಯಿದ್ದೀನಿ. ಅದು ಸಹ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಹ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಚಿಕ್ಕದಾಗಿ ಹೆಚ್ಚಿರುವಂತಹ ಮೆಣ್ಸಿಕಾಯಿನೂ ಸಹ ಹಾಕಿ ಮೆಣ್ಸಿಕಾಯಿನೂ ಸಹ ಫ್ರೈ ಮಾಡಿ ಹಾಗೆ ಟೊಮೊಟೊನೂ ಸಹ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ ನಂತರ ನಾವು ಟೊಮೊಟೊನೂ ಸಹ ಹಾಕಿ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಸಹ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಇಲ್ಲಿ ಸಾಫ್ಟ್ ಆಗಿದೆ ಅಂತ ನಮಗೆ ಗೊತ್ತಾದ ಮೇಲೆ ನಾವು ಅದಕ್ಕೆ ಸ್ವಲ್ಪ ಕಸೂರಿ ಮೆಂತಿನೂ ಸಹ ನಾನು ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಸೂರಿ ಮೆಂತಿ ಎಲ್ಲ ಹಾಕಿದ ನಂತರ ನಾನು ನೀಟಾಗಿ ಅದು ಮಿಕ್ಸ್ ಆಗೋ ರೀತಿಯಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಏನು ನಾವು ಎಣ್ಣೆ ಹಾಕಿರ್ತೀವಿ ಅದು ನೀಟಾಗಿ ಸೈಡಲ್ಲಿ ಬಿಟ್ಕೋಬೇಕು. ಆ ನಂತರ ನಾನು ಸ್ವಲ್ಪ ಧನಿಯಾ ಪುಡಿ ಒಂದು ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ನೆಕ್ಸ್ಟು ನಾನು ಒಂದು ಅರ್ಧ ಸ್ಪೂನು ಖಾರ ಪುಡಿನ ಹಾಕ್ತೀನಿ. ಯಾಕೆ ಅಂತಂದರೆ ನಾನು ಮೆಣಸಿನ್ಕಾಯಿನ ಒಂದು 3ರಿಂದ 4 ಮೆಣಸಿನ್ಕಾಯಿ ಹಾಕಿದ್ದೀನಿ. ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಖಾರನ ಕಡಿಮೆನೇ ಹಾಕ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಮಾತ್ರ ಖಾರ ಪುಡಿನ ಬಳಸ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ನೀಟಾಗಿ ಫ್ರೈ ಆಗೋ ಅಷ್ಟರಲ್ಲಿ ನಾನು ಒಂದು ಲೋಟ ಅಕ್ಕಿನ ಸಹ ನೀರಲ್ಲಿ ತೊಳೆದು ನೀಟಾಗಿ ನಾನು ಏನು ಫ್ರೈ ಮಾಡಿರ್ತೀನಿ ಆ ಮಸಾಲ ಒಳಗಡೆ ಅಕ್ಕಿನೂ ಸಹ ಹಾಕಿ ಅಕ್ಕಿನ ನೀಟಾಗಿ ಆ ಮಸಾಲ ಜೊತೆ ಹೊಂದ್ಕೊಳ್ಳೋ ರೀತೀಲಿ ಮಿಕ್ಸ್ ಮಾಡಿಕೊಂಡು ಅಕ್ಕಿ ನೀಟಾಗಿ ಮಸಾಲ ಜೊತೆ ಮಿಕ್ಸ್ ಆದ ನಂತರ ನಾನು ಒಂದು ಲೋಟ ಅಕ್ಕಿಗೆ ನಾನು 2 ಗ್ಲಾಸಷ್ಟು ನೀರನ್ನು ಹಾಕಿ ನೀಟಾಗಿ ಅದು ತಳ ಹಿಡಿಯದಿರೋ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಳ ಹಿಡಿದ್ಬಿಟ್ರೆ ಅನ್ನ ನೀಟಾಗಿ ಬೇಯಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ನೀರು ಹಾಕ್ತಿದ್ದಂಗೆ ನೀಟಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡ್ತಾ ಹೋಗ್ತಿರಬೇಕು. ಅಕ್ಕಿನ ಹಾಕಿದ ತಕ್ಷಣ ನಾವು ನೀಟಾಗಿ ಮಿಕ್ಸ್ ಮಾಡಲಿಲ್ಲ ಅಂತಂದರೆ ಅಕ್ಕಿ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನಾನು ನೀರೆಲ್ಲ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಉಪ್ಪನ್ನು ಸಹ ಹಾಕಿ, ಹಾಗೆ ನಾನು ಸ್ವಲ್ಪ ಕಾಯಿ ತುರಿನೂ ಸಹ ತುರಿದು ಎತ್ತಿಟ್ಕೊಂಡಿದ್ದೆ. ಕಾಯಿ ತುರಿನೂ ಸಹ ಟೊಮೊಟೊ ಬಾತು ಏನು ಮಿಕ್ಸರ್ ಇದೆ ಅದರೊಳಗಡೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ಕುದಿ ಬರೋವರೆಗೂ ಸಹ ನಾನು ವೆಯ್ಟ್ ಮಾಡಿ, ಕುದಿ ಬಂದ ನಂತರ ನಾನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಹಾಕಿ 2 ವಿಸಲ್ನ ಹಾಕಿಸ್ಕೋತೀನಿ. ತಿಂಡಿನೂ ಸಹ ರೆಡಿ ಮಾಡಿ ಗ್ಯಾಸ್ ಮೇಲೆ ಇಟ್ಟು ಬಂದು ನಾನು ಇಲ್ಲಿ ಪೂಜೆಗೂ ಸಹ ರೆಡಿ ಮಾಡಿಕೊಂಡೆ. ನೀಟಾಗಿ ಫೋಟೋ ಎಲ್ಲ ಕೆಳಗಡೆ ತೆಗೆದು ಎಲ್ಲ ಒರೆಸ್ಕೊಬಿಟ್ಟು ಕಳಸನೂ ಸಹ ನೀಟಾಗಿ ನಾನು ಮಂಗಳವಾರನೇ ನಮಗೆ ವಾರ ಆಗಿರೋದ್ರಿಂದ ನಾವು ಇವತ್ತೇ ಕಳಸನ ಕೂರಿಸೋದು. ಹಾಗಾಗಿ ಕಳಸಕ್ಕೂ ಸಹ ನಾವು ಪ್ರತಿಯೊಂದು ಐಟಮ್ಸ್ಗಳನ್ನೆಲ್ಲ ಹಾಕಿ ನೀಟಾಗಿ ಕಳಸನೂ ಸಹ ಕೂರಿಸಿ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ನಾನು ಪ್ರತಿಯೊಂದು ಫೋಟೋಗಳನ್ನು ಸಹ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಪೂಜೆನ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನಾನಿವತ್ತು ದೇವ್ರಿಗೆ ಎಡೆಗೋಸ್ಕರ ನಾನಿಲ್ಲಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಕಲ್ಸಕ್ಕರೆ, ಖರ್ಜೂರ, ಒಣದ್ರಾಕ್ಷಿ ಪ್ರತಿಯೊಂದನ್ನು ಸಹ ಹಾಕಿ ನಾನು ನೈವೇದ್ಯಕ್ಕೆ ಅಂತ ಇಟ್ಟಿದ್ದೆ. ಹಾಗೆ ಪೂಜೆನೆಲ್ಲ ಮುಗಿಸ್ಕೊಂಡು ನಾನು ಯಾವ ರೀತಿಯಾಗಿ ದೇವ್ರಿಗೆ ದಿನಾನೂ ನಾನು ಸ್ತೋತ್ರಗಳನ್ನು ಹೇಳ್ಕೊಂಡು ಅಭ್ಯಾಸ ಆಗಿರೋದ್ರಿಂದ ನಾನು ನೀಟಾಗಿ ದೇವ್ರುಗಳಿಗೆಲ್ಲ ಸ್ತೋತ್ರನ ಹೇಳ್ಕೊಂಡು ಪೂಜೆನೂ ಸಹ ಮುಗಿಸ್ದೆ.
ಹಾಗೆ ನಾನು ಇಲ್ಲಿ ಸಾಂಬ್ರಾಣಿನೂ ಸಹ ಹಾಕ್ತೀನಿ. ನಾನಿಲ್ಲಿ ಕರ್ಪೂರ ಎಲ್ಲ ಹಾಕಿ ನೀಟಾಗಿ ಮಂಗಳಾರತಿನೂ ಸಹ ಮಾಡಿ ಇವತ್ತಿನ ಪೂಜೆನ ನಾನು ಮುಗಿಸಿ ದೇವಸ್ಥಾನಕ್ಕೂ ಸಹ ಹೋಗಿ ಬರಬೇಕು ಅಂತೇಳಿ ಮನೆಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆದಾಗ ಗಂಟೆ ಸೌಂಡು ನಮ್ಮ ಮನೆಗೇ ಕೇಳಿಸುತ್ತೆ. ಅದಕ್ಕೆ ದೇವಸ್ಥಾನದಲ್ಲಿ ಪೂಜೆ ಆಗೋ ಅಷ್ಟರಲ್ಲಿ ನಾನು ನಮ್ಮ ಮನೇಲಿ ಪೂಜೆನ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ನಮ್ಮ ಮನೇಲಿ ಬೇಗ ಬೇಗನೆ ಎದ್ದು ನಾನು ಬೇಗ ಬೇಗ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೋಸ್ಕರ ಹೊರಡ್ತಾ ಇದ್ದೀನಿ. ಇಲ್ಲಿ ಮನೇಲಿ ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ದೇವಸ್ಥಾನದ್ದು ಗಂಟೆ ಸೌಂಡ್ ಕೇಳಿಸ್ತು. ಹಾಗಾಗಿ ನಾನು ದೇವಸ್ಥಾನದ ಹತ್ರ ಹೋದೆ. ದೇವಸ್ಥಾನದಲ್ಲೂ ಸಹ ನಾವು ಹೋಗೋ ಅಷ್ಟರಲ್ಲಿ ಪೂಜೆನೂ ಸಹ ಆಗ್ತಿತ್ತು. ಇವತ್ತು ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರ ಮಾಡಿದರು. ನಾನು ಸಹ ಹೋಗಿ ದೇವಸ್ಥಾನದಲ್ಲಿ ಪೂಜೆನ ಮಾಡಿಸ್ಕೊಂಡು, ನಾವೆಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಸಹ ಅಲ್ಲಿ ಒಂದು 5 ನಿಮಿಷನಾದರೂ ಕೂತಿದ್ದು ನಾವು ಹೋಗಬೇಕು. ಹೋದ ತಕ್ಷಣ ವಾಪಸ್ ಬರಬಾರ್ದು. ಹಾಗಾಗಿ ನಾನು ಒಂದು 5 ನಿಮಿಷ ಕೂತಿದ್ದು ಮನೆಗೆ ಬಂದು ತೇಜುಗೂ ಸಹ ಟೈಮ್ ಆಗಿತ್ತು ಅಂತ ಹೇಳಿ ತಿಂಡಿನ ತಿನ್ನಿಸಿ ಅವನನ್ನು ರೆಡಿ ಮಾಡಿಕೊಂಡು ಸ್ಟ್ಯಾಂಡ್ ಹತ್ರ ಕರ್ಕೊಂಡೋದೆ. ನಮ್ಮ ಊರೊಳಗಡೆನೇ ಬಸ್ ಬರ್ತಿತ್ತು ಆಗ, ಆದರೆ ಈಗ ಸ್ವಲ್ಪ ಊರೊಳಗಡೆ ಕೆಲಸ ಮಾಡ್ತಿರೋದ್ರಿಂದ ಸ್ಟ್ಯಾಂಡಿಗೆ ಕರ್ಕೊಂಡೋಗಬೇಕು. ಹಾಗಾಗಿ ಸ್ಟ್ಯಾಂಡ್ ಹತ್ರ ಹೋಗಿ ಬಸ್ಸು ಸಹ ಬಂತು. ತೇಜುನು ಸಹ ಬಸ್ಸಲ್ಲಿ ಕಳಿಸ್ಬಿಟ್ಟು ನಾನು ಹಾಗೆ ನಮ್ಮೂರು ಎಂಟ್ರಿಲಿ ಮಾಸ್ತಮ್ಮ ದೇವ್ರ ದೇವಸ್ಥಾನ ಇದೆ, ಅಲ್ಲಿಗೂ ಸಹ ನಾನು ಪ್ರತಿ ವಾರ ಹೋಗಿ ಪೂಜೆನ ಮಾಡಿಸ್ಕೊಬರ್ತೀನಿ. ಅಲ್ಲೂ ಸಹ ಹೋಗಿ ದೇವಸ್ಥಾನದಲ್ಲಿ ಪೂಜೆನೂ ಸಹ ಮಾಡಿಸ್ಕೊಂಡು ಮನೆ ಹತ್ರ ಬಂದೆ. ಹಾಗೆ ನಾನು ಒಂದು ಪಾರ್ಸಲ್ನ ತರಿಸ್ಕೊಂಡಿದ್ದೆ. ಏನು ಪಾರ್ಸಲ್ ಅಂತ ಅಂದರೆ, ನಾವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಉಪ್ಪಿಗೆ ಪ್ಲಾಸ್ಟಿಕ್ ಡಬ್ಬನ ಬಳಸಬಾರ್ದಂತೆ. ಆದರೆ ನಾನು ಮುಂಚೆಯಿಂದನೂ ಪ್ಲಾಸ್ಟಿಕ್ ಡಬ್ಬನೇ ಬಳಸ್ತಾ ಇದ್ದಿದ್ದು. ಈಗ ನನಗೆ ಗೊತ್ತಿರೋರೊಬ್ಬರು ಹೇಳಿದ್ರು, ಹಾಗಾಗಿ ನಾನು ಪ್ಲಾಸ್ಟಿಕ್ ಡಬ್ಬನ ಚೇಂಜ್ ಮಾಡಿ ಪಿಂಗಾಣಿ ಬಟ್ಲುಗಳು ಬರ್ತಾವಲ್ಲ, ಬಾಕ್ಸ್ಗಳು, ಅದಕ್ಕೆ ಜಾಡಿ ಅಂತ ಅಂತಾರೆ ನಮ್ಮ ಕಡೆ ಸೈಡು. ಹಾಗಾಗಿ ಅವನ್ನ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅದನ್ನು ಸಹ ಚೇಂಜ್ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅದನ್ನು ಚೇಂಜ್ ಮಾಡ್ಕೋತಾ ಇದ್ದೀನಿ. ಏನು ಬುಕ್ ಮಾಡಿ ತರಿಸಿದ್ನೋ ಆ ಪಾರ್ಸೆಲ್ನ ಮಾತ್ರ ನೀಟಾಗಿ ಪ್ಯಾಕಿಂಗ್ನ ಮಾಡಿ ಕಳಿಸಿದ್ರು. ಯಾವುದೇ ರೀತಿಯಾದಂತಹ ಡ್ಯಾಮೇಜು ಸಹ ಆಗದೇ ಇರೋ ರೀತೀಲಿ ಅವರು ಪ್ಯಾಕ್ನ ಮಾಡಿ ನೀಟಾಗಿ ಥರ್ಮಾಕೋಲಿಂದ ಸೈಡೆಲ್ಲ ಪ್ಯಾಕ್ ಮಾಡಿ ಬಾಕ್ಸಲ್ಲಿ ಫುಲ್ಲು ಟೇಪ್ನ ಸುತ್ತಬಿಟ್ಟು ಕಳಿಸಿದ್ರು. ನಾನು ಸಹ ತೆಗೆದು ನೀಟಾಗಿ ಅದನ್ನು ತೆಗೆದಿಟ್ಕೊಬಿಟ್ಟು ಅವನ್ನ ಓಪನ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫಾಸ್ಟಾಗಿ ಸಡನ್ಲಿ ಓಪನ್ ಮಾಡ್ಕೊಳಕ್ಕೆ ಹೋದರೆ ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀಟಾಗಿ ನಿಧಾನವಾಗಿಯೇ ಓಪನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅವ್ರು ಇದು ಕಳಿಸಿರೋರ್ದು ಚಿಕ್ಕ ಬಿಸ್ನೆಸ್ ಆಗಿರೋದ್ರಿಂದ ಅವರು ಒಂದು ಪೇಪರಲ್ಲಿ ನೀಟಾಗಿ ಬರೆದು ಕಳಿಸಿದ್ರು. ಸ್ಮಾಲ್ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡೋದಕ್ಕೆ thank you ಅಂತ ಹೇಳಿ ಬರೆದು ಕೊಟ್ಟಿದ್ದರು. ನಾನು ಸಹ ಅದನ್ನು ನೀಟಾಗಿ ಎತ್ತಿಟ್ಟು ಓದ್ಕೊಂಡು ಹಾಗೆ ಏನು ಪಿಂಗಾಣಿ ಜಾರ್ಗಳು ಬಂದಿದ್ವೋ ಅದನ್ನು ಓಪನ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ಕ್ವಾಲಿಟಿನೂ ಸಹ ನನಗೆ. ನಾನು ಕೊಟ್ಟಿರೋ ಅಮೌಂಟ್ಗೆ ಈ ಕ್ವಾಲಿಟಿ ಚೆನ್ನಾಗಿದ್ದೇನೆ ಅಂತ ಅನ್ನಿಸ್ತು. ಬೇರೆ ಬೇರೆ ಫ್ಲಿಪ್ಕಾರ್ಟಲ್ಲೆಲ್ಲ ನಾನು ಚೆಕ್ ಮಾಡಿದೆ, ಬಟ್ ಅದರಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅನ್ನಿಸ್ತು. ಆದರೆ ಮೀಶೋದಲ್ಲಿ ನನಗೆ ಕಡಿಮೆಗೇ ಸಿಕ್ತು. ನೀವು ಸಹ ನಿಮಗೇನಾದ್ರೂ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಈ ಥರದ್ದು ಏನಾದರೂ ಕಡಿಮೆ ಪ್ರೈಸ್ಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಇದ್ರದ್ದು ಲಿಂಕ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೀವು ಸಹ ಚೇಂಜ್ ಮಾಡಿ. ನಿಮ್ಮ ಮನೇಲಿ ಏನಾದರೂ ದುಡ್ದಿದ್ದ ಅಮೌಂಟೆಲ್ಲ ಉಳಿತಿಲ್ಲ, ಏನಾದರೂ ಖರ್ಚು ಜಾಸ್ತಿ ಆಗ್ತಿದೆ ಅಂತಂದರೆ ಈ ರೆಮಿಡಿನ ಒಂದು ಸಲ ನೋಡಿ, ಟ್ರೈ ಮಾಡಿ ನೋಡಿ, ತುಂಬಾ ಎಲ್ಪ್ ಇದೆ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಸಹ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನು ಸಹ ಟ್ರೈ ಮಾಡ್ತಾ ಇದ್ದೀನಿ ಇದನ್ನು. ನಾನು ಸಹ ಏನು ತೊಗೊಬಂದಿದ್ದೆ ಪಾರ್ಸಲ್ನ ಓಪನ್ ಮಾಡಿಕೊಂಡು ನೀಟಾಗಿ ಅದರದ್ದು ಕ್ವಾಲಿಟಿ ಹೆಂಗಿದೆ, ಯಾವುದಾದ್ರೂ ಡ್ಯಾಮೇಜ್ ಆಗಿದೆಯಾ ಏನು ಅಂತ ಪ್ರತಿಯೊಂದೂ ಸಹ ಚೆಕ್ ಮಾಡಿಕೊಂಡು ನೀಟಾಗಿ ಹೊರಗಡೆ ತೆಗೆದು ಹಾಗೆ ಒಂದು ಸಲ ನೀಟಾಗಿ ನೋಡಿ, ನಾವೇನೇ ಐಟಮ್ಸ್ನ ತೊಗೊಬಂದಿದ್ರು ಅದನ್ನು ಡೈರೆಕ್ಟಾಗಿ ನಾವು ಬಳಸ್ಕೋಬಾರ್ದು. ಅದಕ್ಕೋಸ್ಕರ ನಾನು ನೀಟಾಗಿ ಓಪನ್ ಮಾಡಿ ಅವನ್ನೆಲ್ಲ ಚೆಕ್ ಮಾಡಿಕೊಂಡು ನೀರಲ್ಲಿ ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಬಿಟ್ಟು ಅದನ್ನು ನೀರೆಲ್ಲ ಇಳಿಸ್ಕೊಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ನಾನು ಹಾಗೇ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಅದು ನೀಟಾಗಿ ಒಣಗಿದೆ ಅಂತ ಗೊತ್ತಾದ ಮೇಲೆ ನಾನು ಅದನ್ನು ತೆಗೆದುಬಿಟ್ಟು ನೀಟಾಗಿ ಕಾಟನ್ ಇರೋ ಬಟ್ಟೆಯಲ್ಲಿ ಒರೆಸಿ ಅದ್ರ ಒಳಗಡೆ ನಾನು ಸಾಲ್ಟನ್ನು ಸಹ ತುಂಬಿ, ನಮ್ಮನೇಲಿ ಚಿಕ್ಕ ಮಕ್ಕಳಿರೋದ್ರಿಂದ ಅವರಿಬ್ಬರು ಏನಾದರೂ ಬೇಕು ಅಂತಂದರೆ ಶೆಲ್ಫ್ ಮೇಲೆಲ್ಲ ಹತ್ಬಿಟ್ಟು ಐಟಮ್ಸ್ಗಳನ್ನೆಲ್ಲ ತೆಕ್ಕೋತಿರ್ತಾರೆ. ಅದಕ್ಕೋಸ್ಕರ ನಾನು ಈ ಮಿಸ್ಸಾಗಿ ಬೀಳಿಸ್ಬಿಟ್ರೆ ಒಡೆದೋಗುತ್ತೆ ಅಂತ ಹೇಳಿ ನಾನು ಅವ್ರು ಏನು ಪಾರ್ಸಲಿಂದ ಕೊಟ್ಟು ಕಳಿಸಿದ್ರು ಥರ್ಮಕೋಲಲ್ಲಿ ರೌಂಡ್ ಶೇಪ್ ಇತ್ತಲ್ಲ, ಹಾಗಾಗಿ ಮಕ್ಕಳಿಗೆ ತೆಗೆಯೋದಕ್ಕಾಗಲ್ಲ ಅಂತ ಹೇಳಿ ನಾನು ಅದ್ರ ಒಳಗಡೆನೇ ಸಾಲ್ಟನ್ನೆಲ್ಲ ಫಿಲ್ ಮಾಡಿ ಇಟ್ಕೋತಿದ್ದೀನಿ. ಹಾಗೆ ನಾನು ಮುಂಚೆಯಿಂದನೂ ಸಾಲ್ಟನ್ನ ದಪ್ಪ ಉಪ್ಪಿರುತ್ತಲ್ಲ, ಅದಕ್ಕೆ ನಾನು ಕಾಯಿನ್ಗಳನ್ನ ಹಾಕಿಟ್ಟು ಅಭ್ಯಾಸ. ನನಗೆ ಗೊತ್ತಿರೋರೊಬ್ಬರು ಹೇಳಿದ್ರು, ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತಾ ಬರ್ತಿದ್ದೀನಿ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದು ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನು ಯಾವುದಕ್ಕೋಸ್ಕರ ಉಪ್ಪಿಂದು ಬಾಕ್ಸ್ ಒಳಗಡೆ ಕಾಯಿನ್ನ ಹಾಕಿಡಬೇಕು ಅಂತ ಅನ್ನೋ ವಿಷಯನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಎರಡೂ ಸಹ ಜಾರ್ಗಳು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಕ್ವಾಲಿಟಿ ಮಾತ್ರ ತುಂಬಾ ವೆಯ್ಟು ಸಹ ಇದ್ವು. ಮಿಸ್ಸಾಗಿ ನಾವೇನಾದರೂ ಕೈ ಬಿಟ್ಟರೆ ಪಟ್ಟಂತ ಒಡೆದೇ ಹೋಗುತ್ತೆ. ಅಷ್ಟು ಚೆನ್ನಾಗಿದ್ವು ಅಂತ ಅನ್ನಿಸ್ತು. ಕಲರು ಸಹ ನನಗೆ ತುಂಬ ಸರ್ಚ್ ಮಾಡಿದೆ, ಈ ಕಲರ್ ಏನೋ ಒಂಥರ ಇಷ್ಟ ಆಯಿತು ಅಂತ ಹೇಳಿ ಡಿಸೈನು ಸಹ ಇದನ್ನೇ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ನಿಮಗೂ ಸಹ ಏನಾದರೂ ಇಂಟ್ರೆಸ್ಟ್ ಇದ್ದು ಈ ಜಾರ್ಗಳನ್ನು ತರಿಸ್ಕೋಬೇಕು ಅಂತ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕನ್ನ ಶೇರ್ ಮಾಡ್ತೀನಿ. ಹಾಗೆ ನಾನು ತಗೊಬಂದಿರುವಂತಹ ಬಾಕ್ಸಲ್ಲಿ ಥರ್ಮಕೋಲಲ್ಲಿ ಈ ಥರ ರೌಂಡ್ ಶೇಪ್ ಇತ್ತಲ್ಲ, ಹಾಗಾಗಿ ನಾನು ಅದರೊಳಗಡೆನೇ ಹಾಕ್ಬಿಟ್ಟು ನೀಟಾಗಿ ನಮ್ಮನೆ ಶೆಲ್ಫ್ ಮೇಲೆ ಜೋಡಿಸ್ಕೊಂಡೆ. ಏಕೆಂದರೆ ಮಕ್ಕಳು ಮಿಸ್ಸಾಗಿ ಏನಾದ್ರೂ ಎಳೆದು ಬಿಟ್ಟರೆ ಕೆಳಗಡೆ ಬಿದ್ದು ಒಡೆದೋಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಮಕ್ಕಳು ಮನೇಲಿ ಜಾಸ್ತಿ ಎಲ್ಲ ಐಟಮ್ಸ್ಗಳೆಲ್ಲ ಬೇಗ ಬೇಗನೆ ಒಡೆದೋಗ್ತಿರುತ್ತೆ, ನಿಮಗೆ ಗೊತ್ತಿದೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಸೇಫ್ಟಿಯಾಗಿರಲಿ ಅಂತ ಅದಕ್ಕೇ ಹಾಕಿಟ್ಕೊಂಡಿದ್ದೀನಿ. ಹಾಗೆ ನಮ್ಮನೇಲಿ ಸಂಜೆ ಊಟಕ್ಕೋಸ್ಕರ ಚಿಕನ್ನು ಸಹ ತೊಗೊಬಂದಿದ್ರು. ನಾನು ನಮ್ಮನೇನ ಇವತ್ತು ವಾರದನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಂತ ಹೇಳಿ ಅಮ್ಮವ್ರ ಮನೇಲಿ ಅಡುಗೆನೂ ಮಾಡ್ಕೊಳ್ಳೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ನಾನು ಯಾವ ರೀತಿಯಾಗಿ ಚಿಕನ್ ಸಾಂಬಾರನ್ನ ಮಾಡ್ತೀನಿ ಅನ್ನೋ ವಿಡಿಯೋ ನಿಮಗೇನಾದರೂ ಇಷ್ಟ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮು ಚಿಕನ್ ಸಾಂಬಾರನ್ನ ಮಾಡ್ಕೋಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ಏನೇನು ಐಟಮ್ಸ್ನ ಬಳಸಿ ನಾನು ಸಾಂಬಾರನ್ನ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.